ಶಿವಲಿಂಗ ಎಂದರೆ ಬ್ರಹ್ಮಾಂಡದ ಸಂಕೇತ. ಜಗವ ಕಾಯುವ ದೇವರ ಸಂಕೇತವಾದ ಶಿವಲಿಂಗಕ್ಕೆ ವಿಶಾಲವಾದ ಅರ್ಥವಿದೆ. ಶಿವಲಿಂಗದ ಬಗೆಗಿನ ಅಪರೂಪದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡಲಿದ್ದೀವಿ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಮಹಾಶಿವರಾತ್ರಿಯ ಖುಷಿಯ ಕ್ಷಣದಲ್ಲಿ ನಾವಿದ್ದೇವೆ. ಪರಮೇಶ್ವರನ ಪೂಜೆ, ಅರ್ಚನೆ, ಶಿವಧ್ಯಾನದಿಂದ ಈ ದಿನವನ್ನು ಆಸ್ತಿಕರು ಶ್ರದ್ಧೆಯಿಂದ ಆಚರಿಸ್ತಾರೆ. ಶಿವಧ್ಯಾನದಿಂದ ಎಲ್ಲರೂ ನೆಮ್ಮದಿಯನ್ನು ಕಾಣ್ತಾರೆ. ಶಿವದೇವರನ್ನು ನಾವು ಲಿಂಗದ ರೂಪದಲ್ಲಿ ಪೂಜೆ ಮಾಡ್ತೀವಿ. ಶಿವಲಿಂಗದ ಪೂಜೆ ಎಂದರೆ ಈಶ್ವರನ ಪೂಜೆ ಅಂತರ್ಥ. ಶಿವಲಿಂಗಕ್ಕೆ ವಿಶಾಲವಾದ ಅರ್ಥವಿದೆ, ಬ್ರಹ್ಮಾಂಡದ ಸಂಕೇತವದು. ಮಹಾಶಿವರಾತ್ರಿಯ ಈ ಅಪರೂಪದ ಸುಸಂದರ್ಭದಲ್ಲಿ ಶಿವಲಿಂಗದ ಬಗೆಗಿನ ಅಪರೂಪದ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಶಿವದೇವರನ್ನ ನಾವು ಲಿಂಗರೂಪಿಯಾಗಿ ಪೂಜೆ ಮಾಡ್ತೀವಿ. ಶಿವಲಿಂಗಕ್ಕೆ ಪೂಜೆ, ಅರ್ಚನೆ, ಅಭಿಷೇಕವನ್ನ ಮಾಡ್ತಾ ದೇವರ ಅನುಗ್ರಹಕ್ಕಾಗಿ ಪ್ರಾರ್ಥಿಸ್ತೀವಿ. ಲಿಂಗ ಎಂದರೆ ಸಂಸ್ಕೃತದಲ್ಲಿ ಸಂಕೇತ ಅಂತರ್ಥ. ಅಂದರೆ ಶಿವಲಿಂಗ ಎಂದರೆ ಪರಮೇಶ್ವರನ ಸಂಕೇತ. ಶಾಶ್ವತ, ಅನಂತ, ಬ್ರಹ್ಮಾಂಡ, ನಿರಾಕಾರ ಪರಮಾತ್ಮನ ಸಂಕೇತವಾದ್ದರಿಂದ ಇದನ್ನು ಶಿವಲಿಂಗ ಅಂತ ಕರೆಯಲಾಯಿತು. ಶಿವದೇವರಿಗೆ ಆದಿಯೂ ಇಲ್ಲ, ಅಂತ್ಯವೂ ಇಲ್ಲ. ಶಿವ ಎಂದರೆ ಅನಂತ ಎಂಬ ನಂಬಿಕೆ ಇದೆ. ಜೊತೆಗೆ ಇದು ಬ್ರಹ್ಮಾಂಡದ ಸಂಕೇತ ಕೂಡ ಹೌದು. ವಾಸ್ತವವಾಗಿ ಲಿಂಗ ಪದದ ಅರ್ಥ ಗುರುತು, ಚಿಹ್ನೆ, ಸಂಕೇತ ಎಂಬುದು. ಆದರೆ ಶಿವಲಿಂಗದ ಅರ್ಥವನ್ನು ಕೆಲವೊಮ್ಮೆ ತಪ್ಪಾಗಿ ವ್ಯಾಖ್ಯಾನಿಸಲಾಗುತ್ತೆ. ನಮ್ಮ ಪ್ರಾಚೀನ ಧಾರ್ಮಿಕ ಗ್ರಂಥಗಳ ನಾಶ ಅಥವಾ ಬ್ರಿಟಿಷರ ಕಾಲದಲ್ಲಿ ಆದ ತಪ್ಪಾದ ವ್ಯಾಖ್ಯಾನವು ಇದಕ್ಕೆ ಕಾರಣವಿದ ಇದ್ದರೂ ಇರಬಹುದು. ಎಲ್ಲವೂ ಶೂನ್ಯದಿಂದ ಹುಟ್ಟಿದೆ ಎಂಬ ಮಾತಿದೆ. ಅಂದರೆ ಶಿವಲಿಂಗ ಎಂದರೆ ಬ್ರಹ್ಮಾಂಡದ ಶಕ್ತಿ. ಇದೇ ವಿಶಾಲ ಅರ್ಥದಿಂದ ಇದನ್ನು ಲಿಂಗ ಅಂತ ಕರೆಯಲಾಯಿತು. ಹೀಗಾಗಿ ಶಿವಲಿಂಗಕ್ಕೆ ವ್ಯಾಪಕವಾದ ಅರ್ಥ ಇದೆ. ಈ ಜಗತ್ತು ವಸ್ತು ಮತ್ತು ಶಕ್ತಿಯಿಂದ ರೂಪುಗೊಂಡಿದೆ. ನಮ್ಮ ದೇಹ ವಸ್ತುವಾದರೆ ಆತ್ಮ ಶಕ್ತಿ. ಅಂತೆಯೇ ಶಿವ ಕೂಡ ವಸ್ತು ಮತ್ತು ಶಕ್ತಿಯ ಸಂಕೇತ. ಹೀಗಾಗಿ ಇದನ್ನು ಶಿವಲಿಂಗ ಎಂದು ಕರೆಯಲಾಗುತ್ತೆ. ವಿಶ್ವದಲ್ಲಿರುವ ಎಲ್ಲ ವಸ್ತು ಮತ್ತು ಶಕ್ತಿಯು ಶಿವಲಿಂಗದಲ್ಲೇ ಅಡಕವಾಗಿರುವುದು. ಹೀಗಾಗಿಯೇ ಶಿವಲಿಂಗ ಬ್ರಹ್ಮಾಂಡದ ಆಕಾರದಲ್ಲಿದೆ. ಶಿವಲಿಂಗ ಪರಮೇಶ್ವರ ಮತ್ತು ಶಕ್ತಿ ಎಂದರೆ ಪಾರ್ವತಿಯ ಶಾಶ್ವತ ಏಕರೂಪ. ಅಂದರೆ ಪುರುಷ ಹಾಗೂ ಪ್ರಕೃತಿ ಎಂದರೆ ಸ್ತ್ರೀಯ ಸಮಾನತೆಯ ಸಂಕೇತ ಇಲ್ಲಿದೆ. ಜಗತ್ತಿನಲ್ಲಿ ಪುರುಷ ಮತ್ತು ಸ್ತ್ರೀಯರಲ್ಲಿ ಇಬ್ಬರು ಸಮಾನರು ಎಂಬ ಅರ್ಥವನ್ನು ನಾವಿಲ್ಲಿ ತಿಳಿಯಬಹುದು. ಇನ್ನು ಶಿವಲಿಂಗ ತ್ರಿಮೂರ್ತಿಗಳ ಸ್ವರೂಪ ಕೂಡ ಹೌದು. ತಳಪಾಯ, ಪೀಠ ಮತ್ತು ದುಂಡಾಗಿರುವ ಆಕೃತಿ ಸೇರಿ ಶಿವಲಿಂಗ ಆಗುತ್ತದೆ. ಈ ದುಂಡಾಗಿರುವ ಭಾಗವನ್ನು ಶಿವಪ್ರಾಣ ಅಂತ ಕರೆಯಲಾಗುತ್ತೆ. ಶಿವಲಿಂಗದ ಈ ಮೂರು ಭಾಗಗಳು ಮೂರು ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರರ ಸಂಕೇತ ಎಂದು ಸಹ ಹೇಳಲಾಗುತ್ತದೆ.
ಜ್ಯೋತಿರ್ಲಿಂಗದ ಆರಾಧನೆಗೆ ಪೌರಾಣಿಕವಾಗಿ ನಮಗೆ ಕಥೆಯೊಂದು ಸಿಗುತ್ತೆ. ಪರಮಾಧಿಕಾರದ ಬಗ್ಗೆ ಬ್ರಹ್ಮ ಮತ್ತು ವಿಷ್ಣುವಿನ ನಡುವೆ ಕಲಹವೇರ್ಪಟ್ಟಾಗ ಇದನ್ನು ಪರಿಹರಿಸಲು ಶಿವ ದೈವಿಕ ಲಿಂಗ ಅಂದರೆ ಜ್ಯೋತಿಯನ್ನು ಪ್ರದರ್ಶಿಸ್ತಾನೆ. ಈ ಜ್ಯೋತಿರ್ಲಿಂಗದ ಆದಿ ಮತ್ತು ಅಂತ್ಯವನ್ನು ಹುಡುಕುತ್ತಿರುವಾಗ ಬ್ರಹ್ಮ ಮತ್ತು ವಿಷ್ಣು ಶಿವನ ಬ್ರಹ್ಮ ಸ್ವರೂಪರ ಸ್ವರೂಪದ ಜ್ಞಾನವನ್ನು ಪಡೀತಾರೆ. ಅಲ್ಲಿಂದ ಶಿವನನ್ನ ಪರಬ್ರಹ್ಮ ಅಂತ ಪರಿಗಣಿಸಿ ಜ್ಯೋತಿರ್ಲಿಂಗದ ಆರಾಧನೆ ಪ್ರಾರಂಭವಾಯಿತು ಎಂಬುದು ಪೌರಾಣಿಕ ಕತೆ. ಪ್ರಮುಖವಾಗಿ ನೂರ ಎಂಟು ಜ್ಯೋತಿರ್ಲಿಂಗಗಳು ಇವೆ ಎಂಬ ನಂಬಿಕೆ ಇದೆ. ಆದರೆ ಈಗ ಹನ್ನೆರಡು ಮಾತ್ರ ಉಳಿದಿರೋದು. ಭಕ್ತರಿಗೆ ನೆಮ್ಮದಿ ನೀಡುವ ಪವಿತ್ರ ತಾಣಗಳಾಗಿವೆ ಜ್ಯೋತಿರ್ಲಿಂಗಗಳು. ಶಿವಲಿಂಗದ ಆಕಾರ, ಗಾತ್ರ ಬ್ರಹ್ಮಾಂಡದಲ್ಲಿ ಚಲಿಸುವ ನಕ್ಷತ್ರಪುಂಜದಂತೆಯೇ ಜೀವ ಅಸ್ತಿತ್ವದಲ್ಲಿರಬಹುದಾದ ವಸ್ತುಗಳಂತೆಯೇ ಇರುತ್ತೆ. ಅಂದರೆ ತಿರುಗುವ ಭೂಮಿ ಅಥವಾ ಅನಂತ ಬ್ರಹ್ಮಾಂಡದ ಸಂಕೇತ ಇದೆ. ವಾಯುಪುರಾಣದ ಪ್ರಕಾರ ಪ್ರಳಯ ಕಾಲದಲ್ಲಿ ಸೃಷ್ಟಿ ಯಾವುದರಲ್ಲಿ ಲೀನವಾಗ್ತದೆ ಮತ್ತು ಮತ್ತೆ ಪುನಃ ಸೃಷ್ಟಿಕಾಲದಲ್ಲಿ ಯಾವುದರಿಂದ ಪ್ರಕಟವಾಗುತ್ತದೋ ಅದನ್ನು ಶಿವಲಿಂಗ ಅಂತ ಕರೆಯಲಾಗುತ್ತೆ. ಹೀಗಾಗಿ ಈ ಪ್ರಪಂಚದ ಸಮಸ್ತ ಶಕ್ತಿ ಶಿವಲಿಂಗದ ಸಂಕೇತ ಎಂಬುದೇ ನಂಬಿಕೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.